ಪ್ಯಾರಡೈಸ್ ಕನ್ಸ್ಟ್ರಕ್ಷನ್ಸ್ ಕಂಪನಿ ದೇಶದ ಟಾಪ್ ಕಂಪನಿಗಳಲ್ಲಿ ಒಂದು. ಭಾರತದಲ್ಲಷ್ಟೇ ಅಲ್ಲದೆ ವಿಶ್ವದ ಹಲವೆಡೆ ತನ್ನ ಸಂಸ್ಥೆಗಳನ್ನು ಸ್ಥಾಪಿಸಿ ಯಶಸ್ವಿಯಾಗಿ ಮುನ್ನುಗ್ತಾ ಇತ್ತು. ಅದರ ಸಂಸ್ಥಾಪಕ Bhuvan Sudarshan Purohit, most eligible bachelor. ಅವನ ಕುಟುಂಬ ರೇಷ್ಮೆ ಉದ್ಯಮದಲ್ಲಿ ತಲತಲಾಂತರದಿಂದ ಘನತೆಯನ್ನ ಕಾಯ್ದುಕೊಂಡು ಬಂದಿದ್ರು, ಪುರೋಹಿತ್ ಸಿಲ್ಕ್ಸ್ ಎಂಬ ಹೆಸರಿನಿಂದ. ಆಫೀಸ್ನಲ್ಲಿ ತುಂಬಾ ಶಿಸ್ತಿನ, ಗಂಭೀರವಾಗಿರ್ತಾ ಇದ್ದ ಇವನನ್ನ ಕಂಡ್ರೆ ಎಲ್ರೂ ಭಯ ಪಡ್ತಾ ಇದ್ರು. ವ್ಯವಹಾರದಲ್ಲಿ ಎಂದಿಗೂ ಮುಲಾಜು ನೋಡ್ತಾ ಇರ್ಲಿಲ್ಲ ಅವನು. ಹುಡುಗಿಯರಿಂದ ಯಾವಾಗ್ಲೂ ಕೊಂಚ ಅಂತರವನ್ನೇ ಕಾಯ್ದುಕೊಂಡು ಇದ್ದವನು. ಅದೇನೋ ಹುಡುಗಿಯರು ಅಂದ್ರೆ ಆಗ್ತಾ ಇರ್ಲಿಲ್ಲ. ತನ್ನ ಅಕ್ಕನ ಹತ್ರ ಬಿಟ್ಟು ಬೇರೆಯವರೊಂದಿಗೆ ಅನಾವಶ್ಯಕ ಮಾತನಾಡಿದ್ದ ನಿದರ್ಶನವೇ ಇಲ್ಲ. ಅದು ಅಸಡ್ಡೆಯೋ ಅಥವಾ ಹುಡುಗಿಯರಂದ್ರೆ ಅಲರ್ಜಿಯೋ ತಿಳಿಯದಾಗಿತ್ತು ಮನೆಯವರಿಗೆ. ಅವನ ಗೆಳೆಯನ ಗರ್ಲ್ ಫ್ರೆಂಡ್ ಯಾರಾದ್ರೂ ಇವನಿಗೆ ವಿಶ್ ಮಾಡಿದ್ರು ಮುಖ ತಿರುಗಿಸ್ತಾ ಇದ್ದ ಇವನನ್ನ ಕಂಡ್ರೆ ಆಗ್ತಲೇ ಇರ್ಲಿಲ್ಲ ಅವರಿಗೆ. ಆಫೀಸ್ನಲ್ಲಿಯೂ ಅದೆಷ್ಟೋ ಹುಡುಗಿಯರು ಇವನ ಅಂದಕ್ಕೆ ಮರುಳಾಗಿದ್ರು ಇವನ ಈ ಸ್ವಭಾವ ಹಿಡಿಸ್ತಾ ಇರ್ಲಿಲ್ಲ ಅವರಿಗೆ. ಒಂದೆರಡು ಹುಡುಗಿಯರು ಧೈರ್ಯ ಮಾಡಿ ಪ್ರಪೋಸ್ ಮಾಡಿದ್ರೆ ಅವರನ್ನ ಆ ಕ್ಷಣವೇ ಕೆಲಸದಿಂದ ಕಿತ್ತು ಬಿಸಾಕಿದ್ದ. ಅದಾದ ನಂತರ ಯಾರು ಆ ಸಾಹಸಕ್ಕಿರ್ಲಿ ಅವನ ಹತ್ತಿರ ಹೋಗೋಕ್ಕೂ ಭಯ ಪಡ್ತಾ ಇದ್ರು. ಅಂದು ತಮ್ಮ ಕಂಪನಿಗೆ ಬೇಕಿದ್ದ ಒಂದು ಮುಖ್ಯವಾದ ಪೋಸ್ಟ್ಗೆ ಇಂಟರ್ವ್ಯೂ ಮಾಡೋದಿತ್ತು. ಅಂದು ಯಾವುದೇ ಮುಖ್ಯವಾದ ಕೆಲಸ ಇಲ್ಲದೆ ಇರೋದ್ರಿಂದ ಇವನೇ ಕುಳಿತಿದ್ದ ಇಂಟರ್ವ್ಯೂ ಮಾಡೋಕೆ. ಅದಾಗ್ಲೇ ಇಪ್ಪತ್ತು ಜನರ ಇಂಟರ್ವ್ಯೂ ಮಾಡಿ ಆಗಿತ್ತು. ಅವನಿಗೆ ಅಷ್ಟು ಸಮಾಧಾನವಾದಂತಿರ್ಲಿಲ್ಲ. ಅಸಮಾಧಾನದಿಂದ ಇನ್ನೂ ಎಷ್ಟು ಜನರಿದ್ದಾರೆ ಅಂತ ಕೇಳ್ತಾನೆ. ಆಗ ಅಲ್ಲಿಯೇ ಇದ್ದ ಪುಣ್ಯಕಾಂತ್ ಲಿಸ್ಟ್ ನೋಡಿ, ಇನ್ನೊಬ್ರಿದ್ದಾರೆ ಸರ್, ಆದ್ರೆ ಅಂತಾರೆ. ಯಾಕ್ರಿ ಆದ್ರೆ ಅಂತ ರಾಗ ಎಳಿತಿದ್ದೀರಾ ಅಂತ ಕೇಳ್ತಾನೆ ಇವನು. ಸರ್, ಕೊನೆಯದಾಗಿ ಇರೋದು ಒಂದು ಹುಡುಗಿ ಸರ್ ಅಂತಾರೆ ಅವರು. ಅದಕ್ಕೇನಿವಾಗ ನಮ್ಮ ಆಫೀಸಿಗೆ ಎಂಪ್ಲಾಯಿ ನೋಡ್ತಿದ್ದೀವಿ ಹೊರತು ನನಗೆ ಹುಡುಗಿನಲ್ಲ, ಬೇಗ ಬರೋದ್ ಹೇಳಿ ಅಂತಾನೆ ಅವನು. ಭುವನ್ ಬಗ್ಗೆ ಎಲ್ಲ ಗೊತ್ತಿದ್ದ ಪುಣ್ಯಕಾಂತ ಅವರಿಗೆ ಇಲ್ಲಿಯವರೆಗೆ ಒಮ್ಮೆಯೂ ಭುವನ್ ಹುಡುಗಿಯ ಹತ್ರ ಮಾತಾಡಿದ್ದನ್ನೇ ನೋಡಿಲ್ಲ ಅವರು. ಅಂಥದ್ರಲ್ಲಿ ಅದು ಹೇಗೆ ಇಂಟರ್ವ್ಯೂ ಮಾಡ್ತೀನಿ ಅಂದ ಅನ್ನೋದೇ ಆಶ್ಚರ್ಯವಾಗಿತ್ತು ಅವರಿಗೆ. ಆದ್ರೂ ಬರೋಕೆ ಹೇಳ್ತಾರೆ ಆ ಹುಡುಗಿನ. ಆಗ್ಲೇ ಮೇ I come in ಅಂತ ಬಂದಳು ಸ್ನಿಗ್ಧ ಸೌಂದರ್ಯದ ಚೆಲುವೆ ವಿದ್ಯುಲ್ಲತೆ. ವಿದ್ಯುಲ್ಲತೆ ಮಧ್ಯಮ ಕುಟುಂಬದ ಹೆಣ್ಣು ಮಗಳು. ತಂದೆ ಗೋವಿಂದ ಸ್ವಾಮಿ ಸರ್ಕಾರಿ ಉದ್ಯೋಗಿ, ತಾಯಿ ಇಂದಿರಾ ಗೃಹಿಣಿ.
ಅವರ ಒಬ್ಳೆ ಮುದ್ದಿನ ಮಗಳು ಇವಳು. ಓದಿನಲ್ಲಿ ಮುಂದಿದ್ದವಳು ಅತ್ಯುನ್ನತ ಕಾಲೇಜ್ ಒಂದರಲ್ಲಿ ವ್ಯಾಸಂಗ ಮುಗಿಸಿದ್ಲು. ಒಳಗೆ ಬಂದು ನಿಂತವಳನ್ನ ನೋಡಿ ಪುಣ್ಯಕಾಂತ್ರವರು ಕೂರೋಕೆ ಹೇಳ್ತಾರೆ. ಭುವನ್ ಅವಳ ಫೈಲ್ ನೋಡೋದ್ರಲ್ಲೇ ಮುಳುಗಿ ಹೋಗಿದ್ದ. ಸುಮ್ನೆ ಕುಳಿತವಳು ಭುವನ್ ಒಂದು ಸಲ ತಲೆ ಎತ್ತಿ ತನ್ನನ್ನ ನೋಡ್ತಾ ಇದ್ದಂತೆ ಕರೆಂಟ್ ಹೊಡೆದವಳಂತೆ ಕುಳಿತು ಬಿಟ್ಲು. ಅವನು ಹೇಳಿದ್ದೇನು ಕೇಳ್ತಾ ಇಲ್ಲ ಅವಳಿಗೆ. ಪಿಳಿ ಪಿಳಿ ಕಣ್ಣು ಬಿಟ್ಟು ಕೂತಿದ್ದಾಳೆ. ಹುಡ್ಗಿ ಹೆದ್ರಿದಾಳೆ ಅಂತ ತಿಳಿದ ಪುಣ್ಯಕಾಂತ್ರವರು ಅವಳ ಕೈ ಮುಟ್ಟಿ ಕರೀತಾರೆ. ಅವಳು ಎಚ್ಚೆತ್ತವಳೆ ಸಾರಿ ಸರ್ ಅಂತಾಳೆ. ಭುವನ್ ಸಿಟ್ಟಿನಿಂದ ಅವಳ ಫೈಲನ್ನ ಟೇಬಲ್ ಮೇಲೆ ಎಸ್ದವನು, ಏನ್ರಿ ಸಾರಿ ಅಂದ್ರೆ? ಕನ್ಸ್ ಕಾಣೋ ಹಾಗಿದ್ರೆ ಮನೆಯಲ್ಲೇ ಕೂತ್ಕೊಳ್ಳಿ, ಇಲ್ಲಿಗೆ ಯಾಕೆ ಬರ್ತೀರಾ ಕೆಲ್ಸ ಮಾಡೋ ನೆಪ ಮಾಡ್ಕೊಂಡು ಸುತ್ತೋಕೆ? ಚಂದವಾಗಿ ಡ್ರೆಸ್ ಮಾಡಿ ಬಂದ ಕೂಡ್ಲೆ ಇಲ್ಲಿ ನಿಮ್ಮ ಚಂದಕ್ಕೆ ಕೆಲ್ಸ ಕೊಡಲ್ಲ. ನೀವು ಅಡ್ಗೆ ಮಾಡ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಳೋಕೆ ಸರಿ, ಕಷ್ಟಪಟ್ಟು ಕೆಲ್ಸ ಮಾಡೋಕೆ ನಿಮ್ ಕೈಯಲ್ಲಿ ಆಗಲ್ಲ ಅಂತಾನೆ. ತಕ್ಷಣ ಎದ್ದು ನಿಂತ ಅವಳು, ಸರ್ ನಿಮ್ಗೆ ಕೆಲ್ಸ ಕೊಡ್ಲಿಕ್ಕೆ ಇಷ್ಟವಿಲ್ದಿದ್ರೆ ಬೇಡ, ಅದು ಬಿಟ್ಟು ಬಾಯಿಗೆ ಬಂದಂತೆ ಮಾತಾಡೋದು ಚೆನ್ನಾಗಿರಲ್ಲ. ಅಷ್ಟಕ್ಕೂ ನೀವು ಈ ಕೆಲ್ಸ ನನಗೆ ಕೊಡೋದಿಲ್ಲ ಅಂತ ನಿಮ್ಮನ್ನ ನೋಡ್ತಾ ಇದ್ರೆ ಅರ್ಥ ಆಗ್ತಾ ಇದೆ ನನಗೆ. ಯಾಕೆ ಅಂದ್ರೆ ನಿಮ್ಗೆ ಹುಡುಗಿರು ಅಂದ್ರೆ ಅಲರ್ಜಿ ಅಲ್ವಾ ಸರ್? Thank you ಎಂದವಳೆ ತನ್ನ ಫೈಲ್ ತಗೊಂಡು ಹೊರಟವಳನ್ನ ತಡೆದು you are appointed ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಭುವನ್. ಅವಳಿಗೆ ತನ್ನ ಕಿವಿಯನ್ನ ತಾನೇ ನಂಬಲಾರದಂತಹ ಪರಿಸ್ಥಿತಿ. ಕುಣಿದಾಡುವಷ್ಟು ಖುಷಿ ಆಯ್ತು. ಇನ್ನು ಪುಣ್ಯಕಾಂತ್ ಅವರು ತಮ್ಮ ಕಿವಿಯನ್ನ ತಾವೇ ನಂಬಲಾಗದೆ ಎದ್ದು ನಿಲ್ತಾರೆ. ಹೀಗೆ ದಿನಗಳು ಯಾರ ಹಿಡಿತಕ್ಕೂ ಸಿಗದಂತೆ ಸಾಗ್ತಾ ಇದ್ವು. ಆಗ್ಲೇ ವಿದ್ಯುಲ್ಲತೆ ಕೆಲ್ಸಕ್ಕೆ ಸೇರಿ ಎಂಟು ತಿಂಗಳಾಗಿತ್ತು. ಮನೆಯಲ್ಲಿ ಭುವನ್ ಮದುವೆ ಮಾತುಕತೆ ಭರದಿಂದ ಸಾಗಿತ್ತು. ಎಷ್ಟು ಹುಡುಗಿಯರನ್ನ ತೋರ್ಸಿದ್ರೂ ಬೇಡ ಅಂತಾನೆ ಹೇಳ್ತಾ ಇದ್ದ. ಅವರಿಗೂ ಇರೋ ಒಬ್ಬ ಮಗ ಎಲ್ಲಿ ಮದುವೆ ಇಲ್ಲದೆ ಸನ್ಯಾಸಿಯಾಗಿ ಬಿಡ್ತಾನೋ ಅನ್ನೋ ಚಿಂತೆ ಹತ್ಕೊಂಡಿತ್ತು ಮನೆಯವ್ರಿಗೆಲ್ಲ. ಅವನನ್ನ ಒಂದು ದಿನ ನೋಡ್ಲಿಲ್ಲ ಅಂದ್ರೆ ಅವಳಿಗೇನೋ ಚಟಪಡಿಕೆ. ಅಂದು ಎಷ್ಟು ಹೊತ್ತಾದ್ರೂ ಕಾಣಿಸ್ಕೊಂಡಿರ್ಲಿಲ್ಲ ಅವನು. ಇವಳು ಕುಳಿತಲ್ಲೇ ಚಟಪಡಿಸ್ತಾ ಇದ್ಲು. ಒಂದ್ ವೇಳೆ ನನಗಿಂತ ಏನಾದ್ರೂ ಬೇಗನೆ ಬಂದ್ಬಿಟ್ಟಿದಾರಾ ಅಂತ ಯೋಚಿಸ್ತವಳು ಏನಾದ್ರೂ ಆಗ್ಲಿ ಅಂತ ಹೊರಡ್ತಾಳೆ ಅವನ ಕ್ಯಾಬಿನ್ ಹತ್ರಕ್ಕೆ. ಕ್ಯಾಬಿನ್ ಬಾಗ್ಲಲ್ಲಿ ನಿಂತು ನಿಧಾನವಾಗಿ ಬಗ್ ನೋಡ್ತಾಳೆ. ಯಾರೂ ಕಾಣಿಸ್ಲಿಲ್ಲ. ಆದ್ರೂ ಹಾಗೆ ನೋಡ್ತಾ ಇದ್ದವಳ ಹಿಂದಿನಿಂದ ಯಾರೋ ಅವಳ ಹೆಗಲ ಮೇಲೆ ಕೈ ಇಟ್ಟು ತಟ್ತಾರೆ. ಅವಳು ಥೂ ಅಂತ ಕೈಯನ್ನ ತಳ್ತಾಳೆ. ಮತ್ತೊಮ್ಮೆ ಹಾಗೆ ಆದಾಗ ಥೂ ಯಾರದು ಅಂತ ನೋಡಿದ್ರೆ ಭುವನ್. ಕಣ್ಣು ಅರಳಿಸಿ ಒಣಗಿದ ಗಂಟಲನ್ನ ಸರಿ ಮಾಡ್ಕೊಂಡು ಇವತ್ತಿಗೆ ನನ್ನ ಕತೆ ಮುಗೀತು ಅನ್ಕೊಳ್ತಾಳೆ ಭುವನ್ನನ್ನ ನೋಡಿ.
ಏನ್ ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಕೇಳ್ತಾನೆ ಗಂಭೀರವಾಗಿ. ಸರ್, ಅದು ಅದು ಸರ್, ಫೈಲ್ಗೆ ಸೈನ್ ಬೇಕಿತ್ತು, ಅದಕ್ಕೆ ಬಂದೆ. ಹೌದು, ಅದಕ್ಕೆ ಬಂದೆ. ಬಾಯಿಗೆ ಬಂದದ್ದು ಬಡಬಡಾಯಿಸಿದ್ಲು ಅವಳು. ಅವಳ ಕೈ ನೋಡಿದವನು, ಫೈಲಲ್ಲಿ? ಅದಕ್ಕೆ ಸೈನ್ ಮಾಡ್ಸೋಕೆ ಬಂದಿದ್ದ? ಕೊಡಿ ಹಾಗಾದ್ರೆ ಅಂತ ಕೈ ಚಾಚ್ತಾನೆ. ನೋಡಿದ್ರೆ ಎಲ್ಲಿದೆ ಫೈಲು? ಯೋಚಿಸ್ತಾ ಇದ್ದವಳನ್ನು ಕ್ಷಣ ಸರಿಯೋದ್ರಲ್ಲೇ ಕ್ಯಾಬಿನ್ ಒಳಗಡೆ ಎಳೆದು ಬಾಗಿಲು ಮುಚ್ಚಿ ಗೋಡೆಗೆ ಅವಳನ್ನ ಒರಗಿಸಿದವನು, ಈ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ಇದೆಲ್ಲ ಸರಿ ಇರೋದಿಲ್ಲ. ನನ್ನ ಮನೆಯಲ್ಲಿ ನನ್ನ ಮದುವೆ ಮಾತುಕತೆ ನಡೀತಾ ಇದೆ. ನಾಳೆಯೇ ನಿನ್ನ ಮನೆಗೆ ಬಂದು ಹೆಣ್ ಕೇಳ್ತೀವಿ, ಬಾಯಿ ಮುಚ್ಕೊಂಡು ಒಪ್ಕೋಬೇಕು. ಈ ನಿನ್ನ ಮಂಗನಾಟದ ಬುದ್ಧಿ ತೋರ್ಸಿದ್ರೆ ಎತ್ಕೊಂಡು ಹೋಗ್ತೀನಿ. ಅದೆಲ್ಲಿಂದ ನನ್ನ ಕಣ್ಣಿಗೆ ಕೋತಿಯ ಹಾಗೆ ಬಿದ್ಯೋ, ನನ್ನ ನಿದ್ರೆ ಹಾಳು ಮಾಡಿದೀಯಾ? ನನಗೆ ನೆಮ್ಮದಿಯ ನಿದ್ರೆ ಮುಖ್ಯ. ಈಗೇನು ಗೂಬೆ ಹಾಗೆ ಕಣ್ಬಿಟ್ಕೊಂಡು ನಿಂತಿರ್ತೀಯೋ ಇಲ್ಲ ಹೋಗ್ತೀಯೋ ಎಂದವನು ಅವಳಿಂದ ದೂರ ಸರಿದು ಬಾಗ್ಲು ತೆಗೆದು ಹೋಗುವಂತೆ ಹೇಳ್ತಾನೆ. ಹೊರಗೆ ಬಂದವಳಿಗೆ ಅವನು ಏನ್ ಹೇಳ್ದ, ತಾನು ಏನ್ ಕೇಳ್ದೆ, ಅವನು ಹಾಗೆ ಹೇಳಿದ್ದು ನಿಜನಾ, ನಾನು ಕೇಳಿದ್ದು ಸುಳ್ಳ, ಅವನು ಹೇಳಿದ್ದು ಸುಳ್ಳ, ಇಲ್ಲ ನಾನು ಕೇಳಿದ್ದು ನಿಜನಾ, ಒಂದು ಒಂದಕ್ಕೂ ಅರ್ಥವಿಲ್ಲದ ಯೋಚನೆಗಳು. ಕೀಲು ಕೊಟ್ಟ ಗೊಂಬೆಯಂತೆ ನಡೆದು ಬಂದವಳು ತಲೆ ಹಿಡಿದು ಕುಳಿತು ಬಿಡ್ತಾಳೆ. ಎಷ್ಟೋ ಹೊತ್ತೇ ಬೇಕಾಯಿತು ಅವನು ಹೇಳಿದ್ದು ಅರ್ಥವಾಗೋಕೆ. ಅರ್ಥವಾದ ಮೇಲೆ ಹೇಗೆ ಖುಷಿ ಪಡಬೇಕು ಅಂತಾನೆ ತಿಳಿತಾ ಇಲ್ಲ ಅವಳಿಗೆ. ಫೋನ್ ಹಿಡಿದು ಓಡ್ತಾಳೆ. ಚಾರು, ನಾನು ಇಷ್ಟಪಟ್ಟವರನ್ನ ಪಡೆದೇ ಬಿಟ್ಟೆ ಕಣೆ. ಅಂದು ನಮ್ಮ ಕಾಲೇಜ್ ಸೆಮಿನಾರ್ನಲ್ಲಿ ಇವರನ್ನ ನೋಡಿ ಇವರ ಮಾತು ಕೇಳಿ ಪ್ರೇಮಕ್ಕೆ ಬಿದ್ದು ಹೇಗೋ ಇವರ ಆಫೀಸ್ನಲ್ಲಿ ಕೆಲಸ ಪಡೆದೆ. ಆದ್ರೆ ಅಂದು ಇಂಟರ್ವ್ಯೂ ದಿನ ಈ ದೂರ್ವಾಸ ಮುನಿಯ ಅವತಾರ ಕಂಡು ಇದು ಆಗದ ಮಾತು ಅಂತ ಮನಸ್ಸಿಗೆ ಸಮಾಧಾನ ಮಾಡಿಕೊಂಡು ದೂರದಿಂದಲೇ ನೋಡಿ ಖುಷಿ ಪಡ್ತಾ ಇದ್ದೆ. ಆದ್ರೆ ಇವತ್ತು ಅವರು ನನ್ನ ಮದ್ವೆ, ಓ ಮೈ ಗಾಡ್, ನಂಬೋಕೆ ಆಗ್ತಾ ಇಲ್ಲ ಚಾರು ನನಗೆ. ನಾನು ಅವರ ನಿದ್ರೆ ಕದ್ದಿದ್ದೀನಂತೆ. ಪ್ರಪಂಚದಲ್ಲಿ ಯಾರು ಇವ್ರ ಥರ ಪ್ರಪೋಸ್ ಮಾಡಲ್ಲ ಅನ್ಸತ್ತೆ, ಹಾಗ್ ಮಾಡಿದ್ದಾರೆ. I just loved it Charu, just loved it ಅಂತ ಹೇಳಿ ಹಾಗೆ ಒಂದು ಸುತ್ತು ತಿರುಗ್ತಾಳೆ ಅವಳು. ಅಲ್ಲಿಗೆ ಬಂದ ಅವಳ ಆಫೀಸಿನ ಕೆಲವು ಮಂದಿ ಅವಳನ್ನ ವಿಚಿತ್ರವಾಗಿ ನೋಡ್ತಾ ಇದ್ರೆ, ಚಾರು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಅವರನ್ನ ನೋಡಿ ನಗ್ತಾ ಅಲ್ಲಿಂದ ಓಡಿಬಿಟ್ಲು ಅವಳು. ಭುವನ್ ಮನೆಯಲ್ಲೂ ಕೂಡ ಈ ವಿಷಯ ಕೇಳಿ ಸಂತೋಷ ಪಡ್ತಾರೆ. ಅವನ ಗೆಳೆಯರಂತೂ ನಂಬ್ಲೇ ಇಲ್ಲ. ಅವನ ಸುತ್ತ ನಗ್ತಾ ಇವನೇನಾ ಅವನು ಅಂತ ಸುತ್ತುವರಿತಾ ಇದ್ರೆ ಅವನು ಏನಾಗಿದೆ ನಿಮ್ಗೆಲ್ಲ, ತಲೆ ಕೆಟ್ಟಿದ್ಯಾ ಅಂತ ಕೇಳ್ತಾನೆ. ಆಗ ಅವನ ಗೆಳೆಯ ರಾಹುಲ್, ಚಿನ್ನ ಏನಂತ ಪ್ರಪೋಸ್ ಮಾಡೋದ್ಯೋ, ಹೇಗ್ ಪ್ರಪೋಸ್ ಮಾಡೋದ್ಯೋ ಹೇಳು ಅಂತ ಕೇಳಿದ್ರೆ ಅವನು ತಾನು ಹೇಳಿದ್ದನ್ನೇ ಅಷ್ಟೇ ಗಂಭೀರವಾಗಿ ಹೇಳ್ತಾನೆ. ಭುವನ್ ಮಾತು ಕೇಳಿ ಅವರೆಲ್ಲ ಹೊಟ್ಟೆ ಹುಣ್ಣಾಗುವಂತೆ ಒಂದೊಂದು ಕಡೆ ಬಿದ್ದು ನಕ್ರೆ ಅವನು ಅವರನ್ನೆಲ್ಲ ವಿಚಿತ್ರವಾಗಿ ನೋಡ್ತಾ ಇದ್ದಾನೆ.
ಅವನು ಬಾಯ್ ಬಿಟ್ಟು ನಕ್ಕಿದ್ದನ್ನ ಒಂದು ಸಲವೂ ಒಬ್ರು ನೋಡೇ ಇರ್ಲಿಲ್ಲ. ಪಾಪ ಆ ಹುಡುಗಿಯ ಕತೆ ಅಷ್ಟೇ ಅಂದ್ಕೊಳ್ತಾರೆ ಭುವನ್ ಫ್ರೆಂಡ್ಸ್ ಎಲ್ರು. ಮದುವೆಯ ಹೆಣ್ಣು ನೋಡೋ ಶಾಸ್ತ್ರ ಮುಗ್ದು ತಿಂಗಳಲ್ಲಿಯೇ ಮದ್ವೆ ಕೂಡ ನಿಶ್ಚಯವಾಗುತ್ತೆ. ಮದ್ವೆ ಕಾರ್ಯಗಳು ಭರದಿಂದ ಸಾಗಿದ್ವು. ಆಗಾಗ ಅವರಿಬ್ಬರ ಒತ್ತಾಯಕ್ಕೆ ಒಂದೆರಡು ಸಲ ಅವನ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ವಿದ್ಯುಲ್ಲತೆ ಅವನ ಜೊತೆಗೆ ಹೋಗಿದ್ಲು. ಅವಳದ್ದು ಚಿನಕುರುಳಿಯಂತೆ ಮಾತು, ನಗು. ಆದ್ರೆ ಭುವನ್ ಮಾತ್ರ ದೂರ್ವಾಸ ಮುನಿಯ ಮುಖದವನು. ಅಯ್ಯೋ ಅನ್ಸುತ್ತೆ ಅವರಿಗೆ ಇವಳನ್ನ ನೋಡಿ. ಅದ್ಧೂರಿಯಾಗಿ ಮದುವೆಯೂ ಆಯ್ತು. ಅಗ್ನಿಸಾಕ್ಷಿಯಾಗಿ ಭುವನ್ ಹೆಂಡತಿ ಆದ್ಲು ವಿದ್ಯುಲ್ಲತೆ. ಅಂದು ಮೊದಲನೇ ರಾತ್ರಿ ಗೆಳೆಯರೆಲ್ಲ ಅವನನ್ನ ಗೋಳ್ ಹುಯ್ಕೊಂಡು ಕಳ್ಸಿದ್ರು ರೂಮಿಗೆ. ಅದಾಗ್ಲೇ ಬಂದು ಕೂತಿದ್ಲು ವಿದ್ಯುಲ್ಲತೆ. ಅವಳನ್ನ ನೋಡಿದ್ದೇ ತಡ ಭುವನ್ ಹೃದಯ ಬಡಿತ ಏರುಪೇರಾಗಿತ್ತು. ಉಸಿರಾಟ ಹೆಚ್ಚಾಗಿತ್ತು. ಅಯ್ಯೋ ಅಂತ ಎದೆ ಮೇಲೆ ಕೈಯಿಟ್ಟು ಕೂತು ಬಿಟ್ಟ. ಇವಳಿಗೋ ಗಾಬ್ರಿ, ಅಯ್ಯೋ ರೀ ಏನಾಯ್ತು ಅಂತ ಅವನ್ ಬಳಿ ಬಂದ್ಲು. ಆಗ ಭುವನ್, ಗೂಬೆ ಕಣೆ ನೀನು, ನಿನ್ನ ನೋಡಿ ನನ್ನ ನಿದ್ರೆ ಹಾಳಾಯ್ತು, ಹಾಗಾಗಿ ನೆಮ್ಮದಿಯಾಗಿ ನಿದ್ರೆ ಮಾಡೋಣ ಅಂತ ಮದ್ವೆ ಆದ್ರೆ ಈಗ ನನ್ನ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಿದೆ, ಅದೇನ್ ಆಗ್ತಾ ಇದೆಯೋ ನನಗೆ, ಅಯ್ಯೋ ಅದ್ ಯಾವ ಗಳಿಗೆಯಲ್ಲಿ ನನ್ನ ಎದುರಿಗೆ ಕತ್ತೆ ತರ ಬಂದ್ಯೋ, ನನ್ನ ಜೀವನವೇ ಹಾಳಾಗಿ ಹೋಯ್ತು ಎಂದು ಕೂತವನನ್ನ ನೋಡಿ ಸಿಟ್ಟು ಬಂತು ವಿದ್ಯುಲ್ಲತೆಗೆ. ಎದ್ದವಳೆ ಹೋಗಿ ಅವನ ಎದುರಿಗೆ ನಿಂತು ಏಳ್ರಿ ಮೇಲೆ ನಿಂತ್ಕೊಳ್ರಿ ಸರಿಯಾಗಿ ಅಂತಾಳೆ. ಅವನು ಏನು ಇವಳು ನನ್ಗೆ ಹೀಗೆಲ್ಲ ಮಾತಾಡ್ತಿದ್ದಾಳೆ ಅಂದ್ಕೊಂಡು ನಿಂತ್ಕೊಳ್ತಾನೆ. ತಕ್ಷಣ ಅವನನ್ನ ಅಪ್ಪಿಕೊಂಡವಳೆ ಅವನ ಮೊಗವನ್ನ ಮುದ್ದಿಸಿ ಅವನ ತುಟಿಗೆ ತುಟಿ ಒತ್ತುತ್ತಾಳೆ ಅಷ್ಟೇ. ಇಬ್ಬರ ಕಣ್ಣುಗಳು ಮುಚ್ಚಿತ್ತು. ಕತ್ತಲಲ್ಲಿಯೂ ಅದ್ಯಾವುದೋ ಕಾಣದ ಸ್ವರ್ಗ, ಹೇಳೋಕೆ ಪದಗಳಿಲ್ಲ. ಅವನ ಕೈ ಅವಳ ನಡುವನ್ನ ಸುತ್ತುವರೆದಿತ್ತು. ತುದಿಗಾಲಲ್ಲಿ ನಿಂತವಳನ್ನ ಎತ್ತಿ ಒಂದು ಸುತ್ತು ಸುತ್ತು ಹಾಕಿ ಹಾಸಿಗೆ ಮೇಲೆ ಮಲಗಿಸ್ತಾನೆ. ಕತ್ತಲೆ ಸರ್ದಿತ್ತು. ಪ್ರೇಮ ಪ್ರಣಯದ ಅನಾವರಣವಾಗಿತ್ತು. ಎಷ್ಟೋ ಹೊತ್ತಿನ ನಂತರ ಅವನ ಎದೆ ಮೇಲೆ ಮುಖವಿಟ್ಟು ಅವನನ್ನೇ ನೋಡ್ತಾ ಇದ್ದಾಳೆ ಅವಳು. ಮೊದಲ ಬಾರಿ ಅವನ ಮುಖದಲ್ಲಿ ತೃಪ್ತಿಯ ನಗು. ಇವಳ ಕೂದಲಲ್ಲಿ ಕೈಯಾಡಿಸ್ತಿದ್ದಾನೆ ಅವನು. ಈಗ ಗೊತ್ತಾಯ್ತಾ ನಿಮ್ಗೆ ಯಾವ ಕಾಯಿಲೆ ಅಂತ ಅಂತ ಕಣ್ಣು ಹೊಡಿತಾಳೆ ಅವಳು. ಇವನು ನಕ್ಕು ಅವಳನ್ನ ಬರಸೆಳೆದು ಅಪ್ಪಿ ಮಲಗ್ತಾನೆ. ಬೆಳಗ್ಗೆ ಅವರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ. ಇವರಿಗಾಗಿ ಎಲ್ರೂ ಕಾಯ್ತಾ ನಿಂತಿದ್ದಾರೆ. ಆಗ ಬರ್ತಾರೆ ಗಂಡ ಹೆಂಡತಿ. ಭುವನ್ ಎಲ್ರ ಕಡೆಗೆ ಒಮ್ಮೆ ನೋಡಿ ತುಟಿ ಅರಳಿಸಿ ಗೆಳೆಯರ ಬಳಿ ಹೋಗಿ ಅವರನ್ನೆಲ್ಲ ನಗ್ತಾ ಮಾತಾಡಿಸ್ತಾ ಇದ್ರೆ, ಯಾವಾಗ್ಲೂ ಗಂಭೀರವಾಗಿ ಇರ್ತಾ ಇದ್ದ ಭುವನ್ ಇವತ್ತು ನಗ್ತಾ ಇದ್ರೆ ಅವನನ್ನ ನೋಡಿ ಬಾಯಿ ಬಿಡೋ ಸರದಿ ಉಳಿದವ್ರದೆಲ್ಲದಾಗಿತ್ತು. ಕತೆ ಮುಗೀತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕತೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.